ಪ್ರೀತಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಈ ದಿವಸ ನಮ್ಮ ಭಾರತದ ಭವ್ಯ ಭಾರತದ ಮಾಜಿ ಪ್ರಧಾನಿಗಳು ಆದ ಸರ್ವ ಸಜ್ಜನರಾದ ಲಾಲ್ ಬಹುದ್ದೂರ್ ಶಾಸ್ತ್ರಿಜಿಯವರ ಕುರಿತು ಒಂದು ಸಣ್ಣ ವಿಚಾರ ತಂದಿದ್ದೀನಿ. ದಯವಿಟ್ಟು ನಾನು ಮಾತನಾಡುವಾಗ ಏನಾದ್ರು ತಪ್ಪಾದರೆ ದಯಮಾಡಿ ಕ್ಷಮಿಸಿ ಅಂತ ಕೇಳ್ಕೊತೀನಿ. ವಿಷಯ ಏನಪ್ಪ ಅಂದರೆ, ಆ ದಿವಸ ಕಡೆ ರೈಲು ಪ್ಲಾಟ್ಫಾರಮ್ ಬಿಟ್ಟು ಹೊರಟು ಹೋಗಿತ್ತು. ವೃದ್ಧ ಮಹಿಳೆಯೊಬ್ಬರು ಒಂಟಿಯಾಗಿ ಕುಳಿತಿದ್ದರು. ಅದನ್ನು ಗಮನಿಸಿದ ಕೂಲಿಯೊಬ್ಬ ಹತ್ತಿರ ಬಂದು, ಅಮ್ಮ, ಯಾರಿಗೋಸ್ಕರ ಕಾಯ್ತಾ ಇದ್ದೀರಿ, ಎಲ್ಲಿಗೆ ಹೋಗಬೇಕು ಅಂತ ಕೇಳ್ತಾನೆ. ಆಗ ಆ ತಾಯಿ ಹೇಳ್ತಾರೆ, ನಾನು ದೆಹಲಿಗೆ ಹೋಗಬೇಕಿದೆ ಮಗ ಎಂದು ಹೇಳುತ್ತಾರೆ. ಆಗ ತಕ್ಷಣ ಕೂಲಿಯವನು ಹೇಳ್ತಾನೆ, ಕಾರ್ಮಿಕ, ಅಮ್ಮ ಇವತ್ತು ರೈಲುಗಳು ಇಲ್ಲ, ಯಾವುದು ಇವತ್ತು ಬರೋದಿಲ್ಲ, ನಾಳೆ ಬೆಳಗ್ಗೆ ಬರುತ್ತೆ, ಬನ್ನಿ ಇಲ್ಲಿ ರೆಸ್ಟ್ ತೆಗೆದುಕೊಳ್ಳಿ ಅಂತ ಕೂಲಿ ಅವ್ರನ್ನ ವೆಯ್ಟಿಂಗ್ ರೂಮ್ಗೆ ಕರೆದೊಯ್ತಾನೆ. ಸ್ವಲ್ಪ ಹೊತ್ತಾದ ಬಳಿಕ, ಅಮ್ಮ ನಿಮ್ಮ ಮಗನ ಹೆಸರೇನು ಅಂತ ಕೇಳುತ್ತಾನೆ. ಆಗ ತಾಯಿ ಹೇಳ್ತಾರೆ, ಅವನು ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾನಂತೆ ಮಗ, ಏನು ಕೆಲಸ ಅಂತ ನನಗೂ ಗೊತ್ತಿಲ್ಲ ಅಂತ ಹೇಳುತ್ತಾರೆ. ಹೌದಾ ಅಂತ ಕಾರ್ಮಿಕ ಹೇಳುತ್ತಾನೆ. ಅಮ್ಮ, ಹಾಗಾದರೆ ರೈಲ್ವೆ ಇಲಾಖೆಯಲ್ಲಿ ನಿಮ್ಮ ಮಗ ಕೆಲಸ ಮಾಡಿದ್ರೆ ಅವರನ್ನು ಕಾಂಟ್ಯಾಕ್ಟ್ ಮಾಡೋಣ, ಸಾಧ್ಯವಾದರೆ ಅವ್ರ ಹೆಸರೇನು ಹೇಳಿ ಅಮ್ಮ ಅಂತ ಕೇಳುತ್ತಾನೆ. ಆಗ ಅವ್ರು ಹೇಳ್ತಾರೆ, ಅವನ ಹೆಸರು ಲಾಲ್ ಬಹುದ್ದೂರ್ ಶಾಸ್ತ್ರಿ ಅಂತ, ನಾನು ಅವರನ್ನು ಲಾಲ್ ಅಂತ ಕರೆಯುತ್ತೇನೆ ಅಂತ ತಾಯಿ ಮುಗ್ಧತೆಯಿಂದ ನಗು ನಗುತ್ತಾ ಹೇಳುತ್ತಾರೆ. ಯಾಕೆಂದರೆ ಆ ದಿವಸ ಶಾಸ್ತ್ರೀಜಿಯವರು ರೈಲ್ವೆ ಕೇಂದ್ರ ಮಂತ್ರಿ ಆಗಿರ್ತಾರೆ. ತಕ್ಷಣ ಶಾಕಾದ ಕೂಲಿಯವನು ಆ ಸುದ್ದಿ ತಲುಪಿಸಿ ತಲುಪಿಸುತ್ತಲೇ ಇಡೀ ರೈಲ್ವೆ ನಿಲ್ದಾಣದಲ್ಲಿ ಮಿಂಚಿನ ಸಂಚಲನವಾಗುತ್ತದೆ. ಕೆಲವೇ ಹೊತ್ತಿನಲ್ಲಿ ಒಂದು ಕಾರು ಅಲ್ಲಿಗೆ ಬರುತ್ತೆ. ಆಕೆಗೆ ಆಶ್ಚರ್ಯವೋ ಆಶ್ಚರ್ಯ. ದೆಹಲಿ ತಲುಪಿ ಬಳಿಕ ಮಗನ ಬಳಿ ಮುಗ್ಧತೆಯಿಂದ ಕೇಳುತ್ತಾರೆ, ಮಗ ನೀನು ಏನು ಕೆಲಸ ಮಾಡುತ್ತೀಯ ಅಂತಲೇ ನನಗೆ ಗೊತ್ತಿಲ್ಲ, ಇವರೆಲ್ಲ ಕೇಳಿದರು, ನನಗೆ ಹೇಳಲಿಕ್ಕೆ ಗೊತ್ತಾಗಲಿಲ್ಲ ಅಂತ ಆಕೆ ಮುಗ್ಧತೆಯಿಂದ ಹೇಳುತ್ತಾರೆ, ಸಂಕೋಚದಿಂದ ನಗುತ್ತಾ. ಆ ತಾಯಿಗೆ ತನ್ನ ಮಗ ರೈಲ್ವೆ ಮಂತ್ರಿ ಅನ್ನೋದು ಕೂಡ ವಿಷಯ ಗೊತ್ತಿರಲ್ಲ. ತನ್ನ ಮಗ ದೇಶದ ಒಂದು ಅತ್ಯುತ್ತಮವಾದ ಇಲಾಖೆಯಲ್ಲಿ ಕೆಲಸ ಮಾಡ್ತಾನೆ ಅಂತಲೂ ಗೊತ್ತಿರಲ್ಲ. ಅದೇ ಈಗಿನ ಸಂದರ್ಭ ನೆನೆಸ್ಕೊಂಡ್ರೆ ಒಂಥರ ಮೈ ಜುಮ್ ಅನ್ನುತ್ತೆ. ಯಾಕೆಂದರೆ ಯಕಶ್ಚಿತ್ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆದರೆ ಕೂಡ ಯಾರಿಗೂ ತಲೆ ನಿಲ್ಲೋದಿಲ್ಲ. ಆ ತಂದೆ ತಾಯಿಗಳಿಗಂತೂ ನನ್ನ ಮಗ ಮೆಂಬರು ಅಂದರೆ ಏನು ಪ್ರಧಾನಿ ಆದಷ್ಟೇ ಅಹಂಕಾರ ತುಂಬಿ ಬೆಳೆಸ್ಕೊತಾ ಇರ್ತಾರೆ. ಆದರೆ ಯಾವುದೇ ರೀತಿ ಅಹಂ ಗರ್ವಗಳಿಲ್ಲದೆ ಲಾಲ್ ಬಹುದ್ದೂರ್ ಶಾಸ್ತ್ರೀಜಿಯವರು ರೈಲ್ವೆ ಮಂತ್ರಿಯಾಗಿ ನಂತರ ಪ್ರಧಾನಮಂತ್ರಿನಾಗಿ ದೇಶಕ್ಕೆ ಒಳ ಉತ್ತಮ ಸೇವೆ ಸಲ್ಲಿಸ್ತಾರೆ. ನಾವೆಲ್ಲ.